ಎಲ್ರಿಗೂ ನಮಸ್ಕಾರ ನಾನು ಹಿಂದೊಂದು ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಒಂದು ಭಾಷಣ ಮಾಡೋದಕ್ಕೆ ಅಂತ ಈ ತರದ ಪೋಡಿಯಂ ಮುಂದೆ ಬಂದು ನಿಂತ್ಕೊಂಡೆ ಮಾನ್ಯ ಅಧ್ಯಕ್ಷರೇ ಅಂದೆ ಹಂಗ್ ಕೆಳಗೆ ಬಗ್ಗೆ ನೋಡ್ತೀನಿ ಇಲ್ಲೊಂದು ಚೀಟಿ ಇತ್ತು ಈ ಸಭೆ ಸಮಾರಂಭಗಳಲ್ಲೂ ಚೀಟಿ ವ್ಯವಹಾರ ನಡೀತಾರೆ ನಾನು ಈ ಚೀಟಿ ಏನು ಅಂತ ತೆಗೆದು ನೋಡಿದೆ ಸಾಮಾನ್ಯ ಚೀಟಿಲಿ ಏನು ಬರೆದಿರ್ತಾರೆ ಅಂದ್ರೆ ನಿಮಗೆ ಕೊಟ್ಟಿರುವ ಕಾಲಾವಧಿ ಮುಗಿದಿದೆ ಆದ್ರಿಂದ ಬೇಗ ಭಾಷಣ ಮುಗಿಸಿ ಅಂತೇನೋ ಇರುತ್ತೆ ಅಲ್ವಾ ಆದರೆ ಬರೆದಿರೋ ಪುಣ್ಯಾತ್ಮರು ಚೆನ್ನಾಗಿ ಬರೆದಿರಲಿಲ್ಲ ನಾನು ಚೀಟಿ ತೆಗೆದು ನೋಡ್ತೀನಿ ನಿಮ್ಮ ಟೈಮ್ ಮುಗಿದಿದೆ ಅಂತ ಬರ್ದಿತ್ತ ನಾನು ಇನ್ನೂ ನಾಲ್ಕಾರು ವರ್ಷ ಇರಬೇಕು ಅಂತ ಅಂದ್ಕೊಂಡಿದ್ದೀನಿ ಅವರು ನಿಮ್ಮ ಟೈಮ್ ಮುಗಿದಿದೆ ಅಂತ ಬರೆದಿದ್ದೀನಿ ನಾನು ತಕ್ಷಣ ಅಲ್ಲಿ ಯಾರೋ ಸಂಘರ್ಷಕರನ್ನು ಕರೆದು ಹೇಳಿದೆ ಅಲ್ಲಪ್ಪ ನಾನು ಈಗ ತಾನೇ ಭಾಷಣ ಶುರು ಮಾಡಿದ್ದೀನಿ ಆಗಲೇ ನಿಮ್ಮ ಟೈಮ್ ಮುಗಿದಿದೆ ಅಂತ ಬರೆದಿದ್ದೀರಲ್ಲ ಅಲ್ಲಿ ಅದಕ್ಕೆ ಅವರು ಹೇಳಿದರು ಬೇಜಾರು ಮಾಡ್ಕೋಬೇಡಿ ಸರ್ ಅದು ನಿಮಗೆ ಕೊಟ್ಟಿರೋ ಚೀಟಿ ಅಲ್ಲ ನಿಮಗೆ ಮುಂಚೆ ಭಾಷಣ ಮಾಡಿದ್ರಲ್ಲ ಅವರು ಕೊಟ್ಟಿದ್ದರು ನಾನು ನನಗಲ್ಲ ತಾನೇ ಅಂತ ಅವ್ರು ವಾಪಸ್ ಕೊಡೋಕೆ ಹೋದೆ ಅವರು ಬೇಡ ಸಹ ನಿಮಗೂ ಬೇಕಾಯ್ತದೆ ಅಲ್ಲೇ ಮಡಿಕೊಂಡಿರಿ ಬಂಧುಗಳೇ ಅತ್ಯಂತ ಸಂತೋಷದಿಂದ ನಾನಿಲ್ಲಿ ಮಾತಾಡೋಕ್ಕೆ ನಿಂತಿದ್ದೇನೆ ಸಂತೋಷ ಯಾವುದು ಅಂದರೆ ನಮ್ಮ ಮಂಡ್ಯದ ಸ್ಮೃತಿಯಲ್ಲಿ ಬಹಳ ಕಾಲ ನಿಲ್ಲುವಂಥ ಒಂದು ಅದ್ಭುತವಾದ ಘಟನೆಯಲ್ಲಿ ನಾವೆಲ್ಲ ಭಾಗವಹಿಸ್ತಿದ್ದೀವಿ ಬಹುಶಃ ಇದನ್ನ ನೋಡಿದವರು ಇನ್ನೆಲ್ಲಿಯಾದರೂ ಇನ್ ಸಮ್ಮೇಳನ ಆದರೆ ಅದನ್ನು ಮಂಡ್ಯ ಸಮ್ಮೇಳನದ ಜೊತೆ ಹೋಲಿಸ್ಕೊಳ್ಳದೆ ಇರೋದಕ್ಕೆ ಸಾಧ್ಯವೇ ಇಲ್ಲ ಅಂಥದ್ದೊಂದು ಅದ್ಭುತವಾದ ಸಮ್ಮೇಳನ ನಡೆದಿದೆ ಗೆಳೆಯ ನಾಗೇಂದ್ರ ಪ್ರಸಾದ್ ವೃತ್ತಿ ರಂಗಭೂಮಿ ಬಗ್ಗೆ ಮಾತಾಡ್ತಾನೆ ತುಂಬಾ ಸಮಯ ಆಗೋಯ್ತು ಅವರಿಗೆ ಹವ್ಯಾಸಿ ರಂಗಭೂಮಿ ಬಗ್ಗೆ ಮಾತಾಡೋದಿತ್ತು ಕಿರುತೆರೆಯ ಬಗ್ಗೆ ಮಾತಾಡೋದಿತ್ತು ಸಿನಿಮಾದ ಬಗ್ಗೆ ಮಾತಾಡೋದಿತ್ತು ಅದೆಲ್ಲಕ್ಕೂ ಸಂಬಂಧಪಟ್ಟ ಹಾಗೆ ಬೇಕಾದ ಸಮಿತಿ ಹೇಗಾದರೂ ಮಾಡಿ ಸಮಿತಿ ಕೆಲಸ ಮುಗಿದೋಯ್ತು ಇನ್ಮೇಲೆ ಏನು ಅಂತ ಅನ್ಕೋಬಾರದು ಇವರೆಲ್ಲರ ಪ್ರಬಂಧಗಳು ನಿರರ್ಥಕವಾಗಬಾರದು ಅವೆಲ್ಲವೂ ಪ್ರಕಟವಾಗಬೇಕು ಮತ್ತೆ ಸೋದರಿ ಕೆಂಪಮ್ಮ ಡಾಕ್ಟರ್ ಕೆಂಪಮ್ಮ ಮಾಡಿದ ಭಾಷಣ ಆಕೆ ಮಂಡ್ಯ ಜಿಲ್ಲೆಯ ಪ್ರಥಮಗಳಲ್ಲಿ ಅವರೇ ಹೇಳ್ತಿದ್ದ ಪ್ರಕಾರ ಎಪ್ಪತ್ತೊಂದು ಪ್ರಥಮಗಳನ್ನು ಗುರುತಿಸಿದ್ದಾರೆ ಎಪ್ಪತ್ತೊಂದು ಕೆಂಪಮ್ಮನ ಗೊತ್ತಿರೋದು ಇನ್ನಾರೋ ಒಂದಷ್ಟು ಜನ ಸೇರ್ಕೊಂಡು ಕೆಲಸ ಮಾಡಿದರೆ ನೂರಾರು ಸಿಗಬಹುದು ಅಂತ ಅದ್ಭುತವಾದ ಪ್ರಥಮ ಪ್ರಬಂಧವನ್ನು ಕೆಂಪಮ್ಮ ಅವರು ಕೂಡ ಮಂಡಿಸಿದ್ದಾರೆ ನವೀನ್ ಕುಮಾರ್ ಅವರು ಕರ್ನಾಟಕ ಪವರ್ ಕಾರ್ಪೊರೇಷನಿನ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಸಾಕಷ್ಟು ಮಾಹಿತಿ ಸಂಗ್ರಹ ಮಾಡ್ಕೊಂಡು ಬಂದಿದ್ದಾರೆ ಇಂಥದ್ದೊಂದು ಗೋಷ್ಠಿಗೆ ಅಧ್ಯಕ್ಷನಾದದ್ದು ನನ್ನ ಹೆಮ್ಮೆ ಸಂತೋಷ ನಾನು ಇವರೆಲ್ಲರೂ ಹೇಳಿದ ಮಾತುಗಳನ್ನು ಬಿಟ್ಟು ಬೇರೆ ಇನ್ನೊಂದಷ್ಟು ಮಾತುಗಳನ್ನ ಹಾಡ್ತೇನೆ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಸಾವಿರದ ಒಂಬೈನೂರ ಐವತ್ತಾರನೇ ಇಸ್ವಿ ನವೆಂಬರ್ ಒಂದನೇ ತಾರೀಕು ಕನ್ನಡದ ರಾಜ್ಯೋದಯ ಆಯಿತು ಆ ಕಾಲದ ವಿಶಾಲ ಮೈಸೂರು ರಾಜ್ಯ ಆ ದಿನ ಬೆಂಗಳೂರಿನ ಒಂದು ಬಹಳ ದೊಡ್ಡ ಸಭೆ ಅಧ್ಯಕ್ಷತೆ ವಹಿಸಿದ್ದವರು ಆಗ ಮುಖ್ಯಮಂತ್ರಿಗಳಾಗಿದ್ದ ಕೆಂಗಲ್ ಹನುಮಂತಯ್ಯನವರು ಆ ಸಭೆಯಲ್ಲಿ ಪಿ ಕಾಳಿಂಗರಾಯರು ವಿಶಾಲ ಮೈಸೂರು ರಚನೆ ಆಗಬೇಕು ಅನ್ನುವ ಕಾಲದ ಹೋರಾಟದ ಘೋಷ ಗೀತೆ ಅದು ಉಯ್ಲುಗೋಳ ನಾರಾಯಣರಾಯರ ಹಾಡು ಅದನ್ನು ಹಾಡಿದೆ ರಾಜನ್ಯರಿಪು ಪರಶುರಾಮಯ ನಾಡು ಅಜಲ ಧಿಯ ನೆಜಗಿದ ಹನುಮನು ದಿಸಿದ ನಾಡು ಓಜ ಸಾಹಸದ ಸೂಡು ತೇಜವನು ನಮಗೀವ ವೀರವೃಂದದ ನಾಡು ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಬದುಕು ಬಲು ನಿಧಿಯು ಸದಭಿಮಾನದ ಗೂಡು ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಇದನ್ನು ಹಾಡ್ತಾ ಸಭೆಯಲ್ಲಿ ಒಂದು ದೊಡ್ಡ ವಿದ್ವತ್ ವಿದ್ಯುತ್ ಸಂಚಾರ ಆಗಿತ್ತು ಯಾಕಂದ್ರೆ ಬಹಳ ಕಾಲ ಇದನ್ನು ಹಾಡಿ ನಮಗೊಂದು ವಿಶಾಲ ಮೈಸೂರು ರಾಜ್ಯ ಬೇಕು ಅಂತ ಕಲಿಸಿಲ್ಲ ಅದರ ಪೂರ್ಣ ಪ್ರತಿಫಲವನ್ನು ಅನುಭವಿಸ್ತಿದ್ದ ಕ್ಷಣ ಅದು ಜನ ತುಂಬ ಸಂತೋಷವಾಗಿದ್ರು ಕಾಳಿಂಗರಾಯರು ಜನರಲ್ಲಿ ಈ ತರದೊಂದು ವಿದ್ಯುತ್ ಸಂಚಾರ ಆಗಿದ್ದನ್ನು ನೋಡಿ ಕೊನೆಯ ಸಾಲನ್ನ ಸ್ವಲ್ಪ ಬದಲಾಯಿಸಿ ಉದಯವಾಯಿತು ನಮ್ಮ ಚೆಲುವ ಕನ್ನಡ ನಾಡು ಅಂತ ಹಾಡು ಕಾಳಿಂಗರಾಯ ಏನು ಚಮಕ್ ಮಾಡ್ದಾಗ ಗೊತ್ತಿನ್ರಿ ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಅನ್ನೋದನ್ನ ಉದಯವಾಯಿತು ಅಂತ ಬದಲು ಮಾಡಿ ಹಾಡಿದ ಜನ ಜೋರ್ ಚಪ್ಪಾಳೆ ಹುಡುಗರು ನೀವು ಕೇಳಬೇಕಾದ ಮಾತಿಲ್ಲ ಅವರು ಹೇಳ್ತಾರೆ ಗ್ರೇಟ್ ಮೈಂಡ್ಸ್ ಅವ್ರು ಹೆಂಗೆ ಯೋಚನೆ ಮಾಡ್ತಾರೆ ಅನ್ನೋದಕ್ಕೆ ಬೇಂದ್ರೆ ಹೇಳ್ತಾರೆ ತಪ್ಪು ಮಾಡ್ಯಾನ ಕಾಳಿಂಗರಾಯ ತಪ್ಪು ಮಾಡ್ಯಾನ ಉದಯವಾಯಿತು ನಮ್ಮ ಚೆಲುವ ಕನ್ನಡ ನಾಡು ಅಂತ ಹಾಡಬಾರ್ದು ಉದಯವಾಗಲಿ ಅಂತ ನಾ ಹಾಡಬೇಕು ಅಲ್ರಿ ಚೆಲುವ ಕನ್ನಡ ನಾಡು ಉದಯವಾಯ್ತಲ್ವಾ ಉದಯವಾಗಲಿ ಅಂತ ಯಾಕೆ ಹಾಡಬೇಕು ಇನ್ನೇನದ ಉದಯವಾಗೋದು ಬೇಂದ್ರೆ ಹೇಳಿದರು ದಯವಿಟ್ಟು ಕೇಳಿಸ್ಕೊಳ್ಳಿ ಇದರ ಕೆಲಸ ಆಗಿದೆ ಅಂದರೆ ಇದು ಫಿನಿಶ್ಡ್ ಪ್ರಾಡಕ್ಟ್ ಅಂತಾರೆ ಇಂಗ್ಲೀಷ್ನಲ್ಲಿ ಫಿನಿಶ್ ಪ್ರಾಡಕ್ಟ್ ಇದ್ರ ಮೇಲೆ ಇನ್ನೇನು ಮಾಡೋಕ್ಕಾಗಲ್ಲ ಇದೊಂದು ಪೋಡಿಯಂ ಇದೆ ಇದು ಫಿನಿಶ್ ಪ್ರಾಡಕ್ಟ್ ಇದು ಹೀಗೆ ಇರೋದು ಇನ್ನೇನು ಮಾಡೋಕ್ಕಾಗಲ್ಲ ಇನ್ನೇನು ಮಾಡಬೇಕಾಗಿಲ್ಲ ಆದರೆ ಒಂದು ನಾಡು ಒಬ್ಬ ಮನುಷ್ಯ ಒಂದು ದೇಶ ಒಂದು ಸಮಾಜ ಉದಯವಾಗಿ ಮುಗಿಯೋದಿಲ್ಲ ಯಾವಾಗಲೂ ಮನುಷ್ಯ ಈಸ್ ನಾಟ್ ಎ ಫಿನಿಶ್ ಪ್ರಾಡಕ್ಟ್ ಮನುಷ್ಯ ಅಂದರೆ ಇನ್ನು ಮುಗೀತು ಇಲ್ಲಿಂದ ಆಚೆಗೆ ಇನ್ನೇನು ಆಗೋಂಗಿಲ್ಲ ಅಂತ ಹೇಳೋಕ್ಕಾಗೋದಿಲ್ಲ ನೀವು ಎಷ್ಟು ದೊಡ್ಡವರಾದರೂ ಎಷ್ಟು ಉದಾರವಾದರೂ ಎಷ್ಟು ಉದಾತ್ತವಾದರೂ ಎಷ್ಟು ಘನವಾದರೂ ಅಲ್ಲಿಂದ ಆಚೆಗೆ ಬೆಳೆಯೋದಕ್ಕಿನ್ನೂ ಅವಕಾಶ ಇದ್ದೇ ಇರುತ್ತೆ ಆದ್ದರಿಂದ ಎಲ್ಲ ಮನುಷ್ಯರು ಎಲ್ಲ ಸಮಾಜವು ಎಲ್ಲ ಭಾಷೆಗಳು ನಿರಂತರ ಉದಯವಾಗ್ತಿರಬೇಕು ಅದರಿಂದ ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಅಂತನ ಹಾಡಬೇಕು ಎಂತ ಅದ್ಭುತವಾದ ಮಾತು ಅಂತ ನಿಮ್ಮೆಲ್ಲರಿಗೂ ಹುಲಿ ಸಂರಕ್ಷಣಾ ಯೋಜನೆ ಅಂತ ಒಂದು ಗೊತ್ತಿದೆ ಪ್ರಾಜೆಕ್ಟ್ ಟೈಗರ್ ಅಂತಾರೆ ಕೇಂದ್ರ ಸರ್ಕಾರದ ಯೋಜನೆ ಅದು ಅಂತ ಅನ್ಕೊಂಡಿದ್ದೀನಿ ನಮ್ಮ ಬಂಡೀಪುರದಲ್ಲಿ ಒಂದು ಹುಲಿ ಸಂರಕ್ಷಣಾ ಯೋಜನೆ ಇದೆ ನಾವೆಲ್ಲರೂ ಭಾವಿಸೋದೇನಂದ್ರೆ ಹುಲಿ ಸಂರಕ್ಷಣಾ ಯೋಜನೆ ಅಂದ್ರೆ ಹುಲಿಗಳನ್ನೆಲ್ಲ ರಕ್ಷಣೆ ಮಾಡೋದು ಅಂತ ಅಲ್ವಾ ಹಾಗಾದ್ರೆ ಹುಲಿಗಳನ್ನೆಲ್ಲ ರಕ್ಷಣೆ ಮಾಡ್ಬೇಕಾದ್ರೆ ಹುಲಿಗಳನ್ನೆಲ್ಲ ಒಡ್ಕೊಂಡು ಬಂದು ಒಂದ್ ಕಡೆ ಕೂಡ ಕೊಂಡು ಬೇಕಾದ ಆಹಾರ ಕೊಟ್ಕೊಂಡಿದ್ರೆ ಹುಲಿಗಳೆಲ್ಲ ಚೆನ್ನಾಗಿರ್ತಾವಲ್ವಾ ಅರ್ಥ ಅದಲ್ಲ ಅರ್ಥ ಏನು ಅಂದ್ರೆ ಒಂದು ಫುಡ್ ಚೈನ್ ಇರುತ್ತೆ ಒಂದು ಆಹಾರ ಸರಪಳಿ ಇರುತ್ತೆ ಆ ಆಹಾರ ಸರಪಳಿಯ ಅತ್ಯಂತ ಎತ್ತರದ ಕೊನೆಯ ಪ್ರಾಣಿ ಹುಲಿ ಹುಲಿಯನ್ನು ತಿನ್ನೋ ಪ್ರಾಣಿಗಳು ಇರೋದಿಲ್ಲ ಹುಲಿ ಯಾವುದೋ ಪ್ರಾಣಿಯನ್ನು ಅಂತ ತಿನ್ನುತ್ತೆ ಆ ಪ್ರಾಣಿ ಇನ್ನೊಂದು ಪ್ರಾಣಿಯನ್ನು ಅಂತ ತಿನ್ನತ್ತೆ ಆ ಪ್ರಾಣಿ ಇನ್ನೇನೋ ತಿನ್ನುತ್ತೆ ಅದು ಹುಲಿ ತಿನ್ನತ್ತೆ ಇದೊಂದು ಫುಡ್ ಚೈನ್ ಸರ್ಕಾರದ ಕಾನ್ಸೆಪ್ಟ್ ಏನಂದ್ರೆ ನೀವು ಹುಲಿಯನ್ನ ರಕ್ಷಣೆ ಮಾಡಬೇಕು ಅಂದ್ರೆ ಹುಲಿ ಬದುಕುವುದಕ್ಕೆ ಬೇಕಾದ ಇಡೀ ವಾತಾವರಣವನ್ನು ರಕ್ಷಣೆ ಮಾಡಬೇಕು ಹುಲಿ ಬದುಕೋದಕ್ಕೆ ಬೇಕಾದಷ್ಟು ಪ್ರಾಣಿಗಳಿರಬೇಕು ಬೇಕಾದಷ್ಟು ಪ್ರಾಣಿಗಳಿರಬೇಕು ಅಂದರೆ ಬೇಕಾದಷ್ಟು ದೊಡ್ಡ ಕಾಡುಗಳಿ ಕಾಡು ಇರಬೇಕು ಕಾಡು ಸುಮ್ಮನೆ ಇರೋದಿಲ್ಲ ಅಲ್ಲಿ ಸರಿಯಾಗಿ ಮಳೆ ಆಗಬೇಕು ಆಮೇಲೆ ಮನುಷ್ಯರ ಪ್ರವೇಶ ಆಗಬಾರ್ದು ಮನುಷ್ಯರು ಸುಮ್ನೆ ಸುಮ್ಮನೆ ಬೇಟೆ ಮಾಡಬಾರ್ದು ಇವೆಲ್ಲವನ್ನೂ ಸಂರಕ್ಷಣೆ ಮಾಡಿದರೆ ಹುಲಿನ ಸಂರಕ್ಷಣೆ ಮಾಡಿದಂಗೆ ಆಗುತ್ತೆ ನಾನು ಯಾಕೆ ಈ ಮಾತನ್ನು ಹೇಳ್ತಿದ್ದೀನಿ ಅಂದರೆ ನಮ್ಮಲ್ಲೆಲ್ಲ ಕನ್ನಡ ಕಾಪಾಡಬೇಕು ಕನ್ನಡನ ಬೆಳೆಸಬೇಕು ಅಂತೆಲ್ಲ ಮಾತಾಡ್ತೀವಲ್ಲ ಕನ್ನಡ ಮಾತಾಡೋದು ಕನ್ನಡಕ್ಕೆ ಬೆಳೆಸೋದು ಕನ್ನಡ ಬಳಸೋದು ಬರೀ ಕನ್ನಡ ಮೇಷ್ಟ್ರಗಳ ಕೆಲಸ ಅಲ್ಲ ಬಹಳ ಚೆನ್ನಾಗಿ ಮಾತಾಡಿದ್ರು ಕನ್ನಡ ಉದ್ಧಾರ ಆಗೋದಿಲ್ಲ ಕನ್ನಡ ಅನ್ನೋದು ಅದ್ಭುತವಾಗಿ ಬೆಳಿಬೇಕು ಅಂದ್ರೆ ಕನ್ನಡ ನಾಡಿನಲ್ಲಿ ಏನೇನಿದೆಯೋ ಅದೆಲ್ಲವೂ ಚೆನ್ನಾಗಿರ್ಬೇಕು ಅಂತ ಕನ್ನಡ ಕವಿಗಳು ಬಹಳ ಅದ್ಭುತವಾದ ಕೆಲಸ ಮಾಡಿದ್ದಾರೆ ಹೆಮ್ಮೆಯಿಂದ ಅಭಿಮಾನದಿಂದ ಗೌರವದಿಂದ ಸಾಹಿತ್ಯದ ವಿದ್ಯಾರ್ಥಿಯಾಗಿ ನಾನು ಹೇಳಬೇಕು ಅಂತ ಅನ್ನಿಸ್ತಿದೆ ಪ್ರಪಂಚದ ಯಾವ ಕವಿಗಳಿಗೂ ಕನ್ನಡದ ಕವಿಗಳ ಎರಡನೇವರಲ್ಲ ಕುವೆಂಪು ಬೇಂದ್ರೆ ಕಾರಂತರು ಮಾಸ್ತಿ ಪೂತಿ ಕೆ ಎಸ್ ನರಸಿಂಹಸ್ವಾಮಿ ಪೂತಿ ನರಸಿಂಹಾಚಾರ್ ಇಂಥ ಕವಿಗಳು ಪ್ರಪಂಚದ ಯಾವ ಕವಿಗಳಿಗೂ ಕಡಿಮೆ ಇರಲ್ಲ ನೀವು ಯಾರಿಗೆ ಬೇಕಾದರೂ ಹೋಲಿಸ್ಬೋದು ಅಂತ ಅದ್ಭುತವಾದ ಕವಿಗಳು ಕನ್ನಡದ ಕವಿಗಳು ಅಷ್ಟು ಮಾತ್ರಕ್ಕೆ ಕನ್ನಡ ಯಾಕೆ ಇನ್ನು ಇನ್ನು ನಾವೆಲ್ಲ ಸಂತೋಷ ಪಡುವ ಸ್ಥಿತಿಯಲ್ಲಿಲ್ಲ ಯಾಕೆ ಯಾಕೆ ಅಂದರೆ ಬರೀ ಭಾಷೆಯನ್ನು ಮಾತಾಡೋರು ಭಾಷೆಯನ್ನು ಬಳಸೋರು ಅಷ್ಟು ಹೆಚ್ಚಾದ್ರೆ ಸಾಲದು ಕನ್ನಡ ನಾಡಿನಲ್ಲಿ ಪ್ರಕೃತಿ ಸಮೃದ್ಧವಾಗಿರಬೇಕು ಮಳೆ ಚೆನ್ನಾಗಿರ್ಬೇಕು ನೀರಾವರಿ ಚೆನ್ನಾಗಿ ನಡಿಬೇಕು ಜನ ಶ್ರೀಮಂತರಾಗಬೇಕು ಇಲ್ಲಿಯ ಬ್ಯಾಂಕಿಂಗ್ ಚೆನ್ನಾಗಿ ನಡಿಬೇಕು ಇಲ್ಲಿಯ ಕೈಗಾರಿಕೆಗಳು ಚೆನ್ನಾಗಿ ನಡಿಬೇಕು ಇಲ್ಲಿಯ ಸರ್ಕಾರ ಚೆನ್ನಾಗಿ ನಡಿಬೇಕು ಇಲ್ಲಿಯ ಜನ ಧನವಂತರು ಮಾನವರಂತರು ನೀತಿವಂತರು ಆಗಬೇಕು ಇದೆಲ್ಲ ಇದ್ದಾಗ ಕನ್ನಡ ನಾಡು ಬೆಳೆಯುತ್ತೆ ಹೊರತು ಬರೀ ಕವಿಗಳು ಕೂತ್ಕೊಂಡು ಪಾಠ ಆಡೋ ಮಾಡಿದ್ರೆ ಕಾವ್ಯ ಬರೆದ್ರೆ ಕನ್ನಡ ಬೆಳೆದು ಬಿಡೋದಿಲ್ಲ ನಮ್ಮಲ್ಲಿ ಒಂದು ಒಂದು ಕಲ್ಪನೆ ಇದೆ ಏನಂದ್ರೆ ಕನ್ನಡ ಅಂದ್ರೆ ಕವಿಗಳ ಕೆಲಸ ಅದು ಅಂತ ಕವಿಗಳಷ್ಟೇ ಮಾಡೋದಲ್ಲ ಆದ್ರಿಂದ ಸಾಹಿತ್ಯ ಸಮ್ಮೇಳನದಲ್ಲಿ ತಾವು ಗಮನಿಸಿ ಸಾಮಾನ್ಯವಾಗಿ ಕನ್ನಡಕ್ಕೆ ಸಂಬಂಧಪಟ್ಟ ಎಲ್ಲವನ್ನೂ ಚರ್ಚೆ ಮಾಡ್ತಾರೆ ಏನೆಲ್ಲವನ್ನೂ ಚರ್ಚೆ ಮಾಡ್ತಾರೆ ನನಗೆ ಬಹಳ ಸಂತೋಷ ಆಗಿದ್ದು ಮಂಡ್ಯ ಜಿಲ್ಲೆಯನ್ನು ನೆಪವಾಗಿಟ್ಟುಕೊಂಡು ಈ ಜಿಲ್ಲೆಯಲ್ಲಿ ಏನೇನು ಪ್ರಥಮಗಳಿವೆ ಏನನ್ನು ಈ ಜಿಲ್ಲೆಯ ಪ್ರದೇಶದಲ್ಲಿ ಹುಟ್ಟಿದವರು ಸಾಧಿಸಿದ್ದಾರೆ ತುಂಬ ತುಂಬ ಆಕರ್ಷಕವಾದ ಪರಿಕಲ್ಪನೆ ಇದೆ ಮಂಡ್ಯದಲ್ಲಿ ಮೊಟ್ಟ ಮೊದಲ ಬಾರಿಗೆ ಶಿವನ ಸಮುದ್ರದಲ್ಲಿ ಇಡೀ ಏಷ್ಯಾದಲ್ಲೇ ಮೊದಲನೇ ಬಾರಿಗೆ ಹೌದಾ ಇಡೀ ಏಷ್ಯಾದಲ್ಲೇ ಮೊದಲನೇ ಬಾರಿಗೆ ಶಿವನ ಸಮುದ್ರವೇ ಬಹಳ ದೊಡ್ಡ ಹೈಡ್ರೋ ಪವರ್ ಪ್ಲಾಂಟ್ ಇಂಥ ಹಲವಾರು ಸಂಗತಿಗಳು ನಾವು ಹೆಮ್ಮೆ ಪಡುವಂಥವಿವೆ ಮೊನ್ನೆ ಮೊನ್ನೆಯ ತನಕ ಮೈಸೂರಿನದೇ ಭಾಗವಾಗಿದ್ದ ಮಂಡ್ಯ ಪ್ರತ್ಯೇಕವಾದ ಮೇಲೂ ಅದ್ಭುತಗಳನ್ನು ಸಾಧಿಸಿದೆ ಭಾಳ ಘನವಂತ ವ್ಯಕ್ತಿಗಳನ್ನು ನೀಡಿದೆ ಮೊನ್ನೆ ನಿಧನರಾದ ಸನ್ಮಾನ್ಯ ಎಸ್ ಎಂ ಕೃಷ್ಣ ಅವರು ಯಾವ ಪಕ್ಷದವರು ಯಾವ ಕಾಲಕ್ಕೂ ಗೌರವಿಸುವಂಥ ಅಭಿಮಾನ ಪಡುವಂಥ ಒಂದು ದೊಡ್ಡ ಚೈತನ್ಯ ಇಷ್ಟು ಮಾತ್ರ ಮಾತ್ರ ಹೇಳ್ತೀನಿ ಒಂದು ಜಿಲ್ಲೆಯಲ್ಲಿ ಯಾರಾದರೂ ದೊಡ್ಡವರು ಹುಟ್ಟಿದ್ದಾರೆ ಅಂದರೆ ಅದು ಅಕಸ್ಮಾತ್ ಆಗಿ ಹುಟ್ಟೋದಿಲ್ಲ ಒಂದು ಸೋಷಿಯಾಲಜಿಕಲ್ ಥಿಯರಿ ಹೇಳುತ್ತೆ ಒಂದು ಜಿಲ್ಲೆಗೆ ಅಂಥವ್ರನ್ನು ಪಡ್ಕೊಳ್ಳುವಂಥ ತಾಕತ್ತಿದ್ರೆ ಮಾತ್ರ ಅವ್ರು ಹುಟ್ಟುತ್ತಾರೆ ಒಂದು ಜಿಲ್ಲೆಯ ಮಣ್ಣಿಗೆ ಯಾರನ್ನಾದರೂ ಹುಟ್ಟಿಸಿಕೊಳ್ಳುವಂಥ ಶಕ್ತಿ ಇದ್ದರೆ ಆವಾಗ ಮಾತ್ರ ಅಂಥವ್ರು ಹುಟ್ಟುತ್ತಾರೆ ಮಂಡ್ಯ ಜಿಲ್ಲೆಯ ಚರಿತ್ರೆಯನ್ನು ನೋಡಿದರೆ ಮಂಡ್ಯ ಜಿಲ್ಲೆಯ ಸಾಮಾಜಿಕ ವಿವರಗಳನ್ನು ನೋಡಿದರೆ ಮಂಡ್ಯ ಜಿಲ್ಲೆ ಹಲವಾರು ಪ್ರಥಮಗಳನ್ನು ಅದ್ಭುತವಾಗಿ ದಾಖಲಿಸಿದೆ ಸಾಹಿತ್ಯ ಸಮ್ಮೇಳನ ಮಂಡ್ಯದಲ್ಲಿ ನಡೆಯುತ್ತಿರುವುದರಿಂದ ಈ ವಿ ಈ ವಿಚಾರ ಚರ್ಚೆ ಆಗಿದೆ ಬೇರೆಲ್ಲೋ ಬೇರೆ ಜಿಲ್ಲೆಗಳಲ್ಲಿ ನಡೆದಾಗಲೂ ಆಯಾ ಜಿಲ್ಲೆಗಳಿಗೆ ಸಂಬಂಧಪಟ್ಟ ಹಾಗೆ ಇಂಥ ಚರ್ಚೆ ನಡೀಬಹುದು ಒಟ್ಟಿನಲ್ಲಿ ನಾವೆಲ್ಲರೂ ಬಹಳ ಕಾಲ ನೆನಪಿನಲ್ಲಿ ಚಪ್ಪರಿಸುವಂಥ ನಮ್ಮ ಮನಸ್ಸಿನಲ್ಲಿ ಇಟ್ಟುಕೊಳ್ಳುವಂಥ ಅದ್ಭುತ ಸಮ್ಮೇಳನ ಇಲ್ಲಿ ನಡೆದಿದೆ ಕರ್ನಾಟಕದ ಎಲ್ಲ ಜನಗಳನ್ನು ಎಲ್ಲ ಜಿಲ್ಲೆಯ ಜನಗಳನ್ನು ಎಲ್ಲ ಎಲ್ಲ ಡಯಲೆಕ್ಟ್ಸ್ಗಳನ್ನು ಡಿಕ್ಷನ್ಗಳನ್ನು ಅವರ ಉಪಭಾಷೆಗಳನ್ನು ಏಕಕಾಲದಲ್ಲಿ ಕಿವಿ ತುಂಬಿಕೊಳ್ಳೋದು ಅವರನ್ನು ಏಕಕಾಲದಲ್ಲಿ ಮನಸ್ಸು ತುಂಬಿಕೊಳ್ಳೋದು ನನಗೆ ತುಂಬ ಪುಣ್ಯ ಅಂತ ಅಂದ್ಕೊಂಡಿದ್ದೇನೆ ಕಳೆದ ಎರಡು ದಿವಸದಿಂದ ಅದನ್ನು ಮಂಡ್ಯದಲ್ಲಿ ನೋಡ್ತಿದ್ದೇವೆ ಆ ರೋಮಾಂಚನವನ್ನು ಅನುಭವಿಸ್ತಾನೆ ನಿಮ್ಮೆಲ್ಲರಿಗೂ ಸದ್ಯಕ್ಕೆ ವಿದಾಯ ಹೇಳ್ತಿದ್ದೇವೆ ನಮಸ್ಕಾರ